ಚಿತ್ತಾಪುರ ತಾಲೂಕಿನ ವಾಡಿಯಲ್ಲಿ ನಿನ್ನೆ ನಡೆದ ಗಲಾಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಗಾಯಗೊಂಡು ಜಿಲ್ಲಾ ಆಸ್ಪತ್ರೆಯ ಟ್ರಾಮಾ ಕೇರ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರು ಭೇಟಿಯಾಗಿ ಆರೋಗ್ಯ ವಿಚಾರಿಸಿದರು.
ಮೇಲೆ ಏನು ಕ್ರಮ ತಗೊಂಡ್ರು?
ಅಂದ್ರೆ ಈಗ ದಿಗ್ಬಂಧನ ಹಾಕಿದ್ರಲ್ಲ ಸರ್ ಪೊಲೀಸರು, ಏನು ಆಕ್ಷನ್?
ಈ ಸರ್ಕಾರಕ್ಕೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. 5 ತಾಸುಗಳ ಕಾಲ ನನಗೆ ದಿಗ್ಬಂಧನ ಹಾಕಿದ್ರು ಕೂಡ ಒಬ್ಬರನ್ನು ಅರೆಸ್ಟ್ ಮಾಡಲಿಲ್ಲ, ಒಬ್ಬರ ಮೇಲೆ ಕೇಸ್ ಬುಕ್ ಮಾಡಲಿಲ್ಲ. ನಮ್ಮ ಕಾರ್ಯಕರ್ತರು ಏನಾದರೂ ಇದು ಮಾತಾಡಿದ್ರು ಅಂತಂತಂದ್ರೆ ಏನೋ ಗುಂಡಕ್ಕಾಯ್ತು,
ಅದೇ ರವಿಕುಮಾರ್ ಮೇಲೆ ಇಮಿಡಿಯೇಟ್ ಕೇಸ್ ಆಯ್ತು.
ಇಮ್ಮಿಡಿಯೇಟ್ ಅವ್ರ ಮೇಲೆ ಕೇಸ್ ಹಾಕಿದ್ರು. ನಮ್ಮದು 5 ತಾಸು ಅದು ಮುಖ್ಯಮಂತ್ರಿಗಳಾಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಜಿಲ್ಲಾ ಮಂತ್ರಿಗಳಾಗಲಿ, ಯಾರೇ ಆಗಲಿ, ಇಲ್ಲ ಇಲ್ಲ ಇದು ಆಗಬಾರ್ದಾಗಿತ್ತು ಒಂದು ಮಾತು ಹೇಳಲಿಲ್ಲ.
ಅಲ್ಲ, ಸುಮ್ಮನೆ ಬಿಟ್ಟಿದ್ದೆ ದೊಡ್ಡದಂತಂತಾರೆ, ಸುಮ್ಮನೆ ಬಿಟ್ಟಿದ್ದೆ ದೊಡ್ಡದಂತ.
ಏನ್ ಮಾಡ್ತಿದ್ರು? ಈ ಬೆದರಿಕೆಗೆಲ್ಲ ನಾವು ಬೆದರೋರಲ್ಲ, ನಾವೇ ಬೆದರಿಕೆಗೆಲ್ಲ ಬೆದರೋರಿಲ್ಲ.
ಈ ಕಡೆ ಕ್ಯಾಮ್ರಾ ಕ್ಯಾಮ್ರಾ ಸರ್.
ಎಲ್ಲಿದ್ದೇವೆ ನಾವು? ನಾವು ಭಾರತ ದೇಶದಲ್ಲೇ ಇದ್ದೇವೆ. ಅಧಿಕಾರ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ನಮ್ಮದು ಅಧಿಕಾರ ಇತ್ತು, ಈಗಿದೆಯಾ? ಹೋಗಿದೆ.
ಏನ್ ಕ್ಷಮೆ ಕೇಳಿದ್ರ ಚಿತ್ತಾಪುರದಲ್ಲಿ ತಾವು?
ಪ್ರಜಾಪ್ರಭುತ್ವ ಇದು. ಯಾರು ಹಳೆ ವಿಷಯಕ್ಕೆ ನಾನು ಈಗ ಹೋಗೋದಿಲ್ಲ, ಕೆದಕೋದು ಬೇಕಾಗಿಲ್ಲ. ಇದಕ್ಕೆ ಎಲ್ಲೆಲ್ಲಿ ಉತ್ತರ ಕೊಡಬೇಕೋ ನನಗೂ ಕೊಡೋಕ್ಕಾಗತ್ತೆ, ಮಾಡ್ತೀನಿ.
ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಸರ್? ಒಬ್ಬೊಬ್ರು ಶಾಸಕ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.